Sir Umesh sir, ಈಗ ಈಗ ಒಂದು ಇಂಪ್ರೆಷನ್ ಅಂತ ಒಂದು ಬಂತು. In the beginning itself C V Nagesh sir ಅವರು ವಾದ ಶುರು ಮಾಡುವ ವೇಳೆಗೇನೆ ಸ್ವಾಮಿ ಮೀಡಿಯಾದಲ್ಲೇ ಟ್ರಯಲ್ ಆಗೋಗ್ಬಿಟ್ಟಿದೆ ಇದು, ಸಾಕ್ಷಿಗಳು ಆ ಹೇಳಿಕೆ ಈ ಹೇಳಿಕೆ ಎಲ್ಲ ತೋರ್ಸ್ ಆಗೋಗ್ಬಿಟ್ಟಿದೆ ಅವರು. ಆ ಅಂದರೆ ಮೀಡಿಯಾದ ವಿಚಾರಣೆನೇ ಜೋರಾಗಿ ಆಗ್ಬಿಟ್ಟಿದೆ ಅಂತ ಶುರು ಮಾಡ್ಕೊಂಡ್ರಲ್ವಾ. ಇಂಪ್ರೆಷನ್ ಈಗ ಹೇಳ್ತಾರಲ್ಲ, first impression is the best impression ಅಂತ ಹೇಳಿ, ಒಂದು ಶೂ ಒಂದು ಚಪ್ಪಲಿ ಕೇಸ್ ಇಟ್ಕೊಂಡೇನೆ ಇನ್ನೂ ಎಷ್ಟೋ ಪಾಯಿಂಟ್ ಸ್ಟಾರ್ಟಿಂಗ್ ತೊಗೊಂಡು ವಾದ ಮಾಡಬಹುದಾಗಿತ್ತು ಅವರು. ನೋಡಿ ಸ್ವಾಮಿ, ಇಲ್ಲಿ ಆರೋಪಿ ಸ್ವಇಚ್ಛಾ ಹೇಳಿಕೆಯಲ್ಲಿ ಚಪ್ಪಲಿ ಅಂತ ಹೇಳಿದ್ರೆ ಶೂ ತಗೊಂಡು ಬಂದಿದ್ರೆ ಅಂದ ತಕ್ಷಣವೇ ಎಂಟೈರ್ ಕೋರ್ಟ್ನ ಆ ಇಂಪ್ರೆಷನ್ it self ಈ ಮರ್ಡರ್ ಬಗ್ಗೆ, ಎಸ್ಪೆಷಲಿ ಒಂದು ಪರ್ಸನ್ ಕಾಲ್ಡ್ ದರ್ಶನ್ ಬಗ್ಗೆ ಚೇಂಜ್ ಆಗೋಯ್ತಾ ಅಂತ.
ನಮಕ ನಾವು ಅವ್ರ ವಾಲಂಟ್ರಿ ಸ್ಟೇಟ್ಮೆಂಟ್ ನೋಡ್ತೀವಲ್ಲ, ಯಾರ್ದು ದರ್ಶನ್ದು, ಅದರಲ್ಲಿ ನಾನು ಅಲ್ಲಿ ಒಳಗಡೆ ಇದ್ದಂತ ಸಮಯದಲ್ಲಿ ಅವ್ನು ಸತ್ತೋಗಿಲ್ಲ, ನಾನು ಬಂದು ಇಲ್ಲಿ ಯಾವ್ದು ಬಾರ ರೆಸ್ಟೋರೆಂಟ್ ಬಂದು ಕೂತ್ಕೊಂಡು ಆದ್ಮೇಲೆ ಬಂದು ಹೇಳಿದ್ರು ಹಿಂಗ ಆಗೋಗ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು ಅಂತ ಅಂತ ಅನ್ನುವಂಥದ್ದು ವಾಲಂಟ್ರಿ ಸ್ಟೇಟ್ಮೆಂಟ್ ಇಲ್ಲಿದೆ.
ಹ್ಮ್ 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 ಹ್ಮ್
ನೀವು ಗಮನ ಹರಿಸಿ, ವಾಲಂಟ್ರಿ ಸ್ಟೇಟ್ಮೆಂಟ್ ಅಲ್ಲಿ ಹಾಗೆ ಇದೆ, ಆ ಅದೇ ತರ ಇದೆ.
ಕರೆಕ್ಟ್ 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 ಹಾಂ ಹ್ಮ್ ಹ್ಮ್ ಹ್ಮ್
ಆ ನಮಗೂನು ಅದು ಸರ್ಪ್ರೈಸೇ.
ಹ್ಮ್
ಆ ವಾಲಂಟ್ರಿ ಸ್ಟೇಟ್ಮೆಂಟ್ ಮಾಡಿರುವಂತ ಸ್ಟೈಲ್ ಆಫ್ ನಾವು ವರ್ಷ ತನಿಖೆ ಮಾಡಿದಾಗ ಆ ಸಾಮಾನ್ಯವಾಗಿ ಅಷ್ಟೊಂದು ಧೈರ್ಯ ತಗೊಂಡು ಆ ತರ ವಾರಂಟಿ ಸ್ಟೇಟ್ಮೆಂಟ್ ನಾವು ಮಾಡೋಕ್ ಹೋಗುದಿಲ್ಲ.
ಹ್ಮ್ ಹ್ಮ್
ಯಾಕೆಂದ್ರೆ ನಮ್ಮ ವಿರುದ್ಧವಾಗಿ ಪ್ರಥಮ ಬಾರಿಗೆ ಮೊದಲನೇದಾಗಿ ನಮ್ಮ ವಿರುದ್ಧವಾಗಿ ಬಂದ್ಬಿಡ್ತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ಆ ಯಾವಾಗ ಬೇಲ್ಗಳಲ್ಲಿ ಅವ್ರಿಗೆ ಅಡ್ವಾಂಟೇಜ್ ಆಗ್ಬಿಡ್ತದೆ.
ಹ್ಮ್
ಆ ಕಾರಣಕ್ಕೋಸ್ಕರ ನಾವು ಸ್ಟಾರ್ಟಿಂಗ್ ಒಳಗಡೆನೆ ಅವ್ರು ಯಾವತ್ತೂ ಅಷ್ಟೇನೆ ಅವ್ರಿಗೆ ನಾವು ಫ್ಯೂಯಲ್ ಕೊಟ್ಬಿಟ್ರೆ ನಮ್ಮ ಮೇಲೆ ಹಾಕ್ಬಿಟ್ಟು ಬೆಂಕಿ ಇಟ್ಬಿಡ್ತಾರೆ.
ಹ್ಮ್ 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 ಓಕೆ
ಆ ಕಾರಣಕ್ಕೆ ಇದಾಗಿದೆ ಒಳಗಡೆ ಆಯ್ತು. ಅವ್ನ್ ಏನ್ ಅದೇನ್ ಹೇಳ್ತಾನೋ ಅದ್ ಹೇಳ್ಕೊಂಡು ಹೋಗ್ಲಿ, ಅದನ್ನ ಅವ್ರು ಹೇಳ್ಕೊಂಡು ಹೋಗ್ಲಿ, ನಾವು ಪ್ರೂವ್ ಮಾಡೋಣ ಮನುಷ್ಯ ಅಲ್ಲಿದ್ದ ಅನ್ನುವಂಥದ್ದು.
ಹ್ಮ್ ಹ್ಮ್
ಇನ್ನೊಂದು ಅದರ್ ಸೈಡ್ ಆಫ್ ಇನ್ವೆಸ್ಟಿಗೇಷನ್ ಮಾಡುವಂಥದ್ದು. ಅಂದ್ರೆ ಇದಕ್ಕೆ ಅತ್ಯಂತ ಧೈರ್ಯ ಬೇಕು.
ಹ್ಮ್ ಹ್ಮ್
ಹೇಳಿ ಅವ್ರು ಏನ್ ಹೇಳಿರ್ತಾರೋ ವಾಲಂಟ್ರಿ ಸ್ಟೇಟ್ಮೆಂಟ್ ಅಲ್ಲಿ ಇಂಥದ್ದು ಹೇಳಿದ್ದಾರೆ.
ಹ್ಮ್
ನಾನು ಅಲ್ಲಿ ಯಾವತ್ತು ಇದಾಯ್ತು, ನಾನು ಮಾತಾಡ್ಸ್ಕೊಂಡು ಬಂದ್ಬಿಟ್ಟೆ, ಕರ್ಕೊಂಡೋಗಿ ಬಿಟ್ಬಿಡಿ ಅಂತ ಹೇಳ್ದೆ. ಅಲ್ಲಿಂದ ಹೋಟ್ಲಿಗೆ ಬಂದೆ, ಹೋಟ್ಲಲ್ಲಿ ಬಂದು ಕೂತ್ಕೊಂಡು ಊಟ ಮಾಡ್ಬೇಕಾದಾಗ ಹೇಳಿದ್ರು, ಅಯ್ಯೋ ಸರ್ ಉಸಿರು ನಿಂತೋಗ್ಬಿಟ್ಟಿದೆ ಅಂತ ಹೇಳಿದ್ರು. ಅಲ್ಲಿವರೆಗೂ ನಂಗೆ ಗೊತ್ತಿಲ್ಲ, ನೋಡಿ ಏನೋ ಎಲ್ಲ ಹುಡುಗರೆಲ್ಲ ಏನೋ ಮಾಡ್ಬಿಟ್ಟಿದ್ದಾರೆ, ಅತಾಚೂರಿ ಏನೋ ಹಾಗೆ ಹೀಗೆ ಅಂತ ಅನ್ಬಿಟ್ಟು.
ಹ್ಮ್
That is the one side story.
hmm Okay ಹ್ಮ್
But ಏನಾಗುತ್ತೆ ಇಂಥ ಕೇಸ್ಗಳು ಮಾಡ್ಬೇಕಾದಂತ ಸಮಯದಲ್ಲಿ ಏನಾಗ್ತದೆ ಅಂತಂದ್ರೆ, ನಾವಾಗಿದ್ದೆ ನಾವೇ ನಾವು ಎವಿಡೆನ್ಸ್ಗಳನ್ನ ನಾವು ಚಾಲೆಂಜ್ ಆಗಿ ತಗೊಂಡು ಅದನ್ನ ನಾವು ಬೇರೆಯವ್ರ ಕೈಗೆ ಆ ಸುಲಭಕ್ಕೆ ಅದನ್ನ ಬೇಲ್ ಟೈಮಲ್ಲೇ ಕೊಡಬಾರ್ದು.
ಹ್ಮ್ ಹ್ಮ್ ಓಕೆ
ಬೇಲ್ಗಳು ಜಾಮೀನುಗಳಲ್ಲೇ ಕೊಟ್ಟ ಪ್ರಾಸಿಕ್ಯೂಷನ್ ಟ್ರಯಲ್ ನಡೆಯುವಂತ ಸಮಯದಲ್ಲಿ ಆ ನಮ್ಮನ್ನ ಅಟಕಾಯಿಸುವಂತದ್ರಲ್ಲಿ ಏನು ಬಹಳ ಬಹಳ ಸುಲಭಕ್ಕೆ ಮಾಡ್ಬೋದು.
ಹ್ಮ್
ಅದೇ ಈ ಕೇಸಲ್ಲಿ ನಮ್ಮ ಪ್ರಾಸಿಕ್ಯೂಷನ್ ಮಾಡಾದ್ಮೇಲೆ ಪ್ರಾಸಿಕ್ಯೂಷನ್ ಅವ್ರು ಏನು ವಾದ ಮಾಡ್ತಾರೆ, ಪ್ರಾಸಿಕ್ಯೂಷನ್ ಅವ್ರು ಹೇಳಿರ್ತಕ್ಕಂಥದ್ದು ಏನೇನೆಲ್ಲ ಅವರು ಎಷ್ಟು ಚೆನ್ನಾಗಿ ಅದನ್ನ ಡಿಫೆನ್ಸ್ ಪ್ರಾಸಿಕ್ಯೂಷನ್ ಸೈಡ್ ಅಲ್ಲಿ ಅದನ್ನ ಪ್ರೊಟೆಕ್ಟ್ ಮಾಡ್ತಾರೆ ಆ ಕೇಸ್ ಬಗ್ಗೆ ಅಂತ ಅನ್ನುವಂಥದ್ದೇ ನನ್ನ ಲೆಕ್ಕದಲ್ಲಿ ಬಹಳ ಅತ್ಯಂತ ಹೆಚ್ಚಿನ ಕುತೂಹಲಕಾರಿ ವಿಚಾರ ಇದರಲ್ಲಿ.
ಓಕೆ ಹ್ಮ್ ಹ್ಮ್ ಓಕೆ ಹ್ಮ್ ಹ್ಮ್
ಆ ಯಾಕೆಂದ್ರೆ ಅದರಲ್ಲಿ ನಮ್ಗೆ ತುಂಬಾ We we enlighten so many things by the prosecution.
ಸರಿ
ಆ ಸಮಯದಲ್ಲಿ ಏನು ಸಿ ವಿ ನಾಗೇಶ್ ಸಾಹೇಬ್ರು ಹೇಳಿದಾರಲ್ಲ, ಆ ವಿಚಾರದಲ್ಲಿ ಅವ್ರೇನ್ ಮಾತಾಡ್ತಾರೆ, ಅವ್ರು ಏನ್ ಅದ್ ಅದಕ್ಕೆ ಸಿದ್ಧರಾಗಿದ್ದಾರೆ, ಮತ್ತೆ ಅದಕ್ಕೆ ಸಂಬಂಧಪಟ್ಟಂತದ್ ಮಾತಾಡೋದಕ್ಕೆ ಡಾಕ್ಯುಮೆಂಟೇಶನ್ ಏನಿದೆ ರಿಲೇಟೆಡ್ ಟು that document ಗಳು ಏನ್ ಮಾತಾಡಿದಾವೆ ಅಂತ ಅನ್ನುವಂಥದ್ದು ಬಹಳ ಇಂಪಾರ್ಟೆಂಟ್ ಈ ಕೇಸ್ ಒಳಗಡೆ. ಆ ಕಾರಣಕ್ಕೆ ಸಾಹೇಬರು ನಾಳೆನೂ ಮಾತಾಡ್ತಾರೆ, ಆ ನಾಳೆನೂ ಸಹ ನಾವು ಕೇಳಿಸ್ಕೋಬೇಕಾಗ್ತದೆ ವಿಚಾರನ. It is a classic case for all, not is not for a classic case for ಇದು. ಆ ಕಾರಣಕ್ಕೆ ನೋಡೋಣ, will wait and watch. ಈಗ ಮಾಡಿರ್ತಕ್ಕಂಥ ಎವಿಡೆನ್ಸಸ್ ಗಳನ್ನ ಹೇಳ್ತಾ ಇದ್ದಾರೆ, ಇನ್ನೂ ಹೇಳುವಂತದ್ದಿದೆ, ಇನ್ನೂ ಹೇಳ್ತಾರೆ. ಆದ್ರೆ ಈಗೆಲ್ಲ ಏನ್ ಹೇಳ್ತಾ ಇದ್ದಾರೋ ಅಂತಂದ್ರೆ ಇಷ್ಟು ಬೇಗನೆ ನಮ್ಗೆ ಫ್ಯಾಬ್ರಿಕೇಟಿಂಗ್ ಅಂತ ಅನ್ನುವಂಥದ್ದು ಒಂದು ಹಂಗನ್ಬಿಟ್ಟಾಗ ತನಿಖಾಧಿಕಾರಿ ಯಾರೇ ಆಗ್ಲಿ ಭಯ ಬಿದ್ಬಿಡ್ತಾರೆ. ನಾನೇ ಒಬ್ಬ ತನಿಖಾಧಿಕಾರಿ ಆಗಿದ್ದಾಗ ನನ್ನ ಒಂದ್ ಬೇಲು ವಾದಗಳಲ್ಲಿ ಈ ತರ ಫ್ಯಾಬ್ರಿಕೇಟ್ ಮಾಡ್ಬಿಟ್ಟಿದ್ದಾರೆ ಇವರು ಎವಿಡೆನ್ಸಸ್ ಗಳನ್ನ ಅಂದಾಗ ಎಲ್ಲೋ ಒಳಕ ಒಂದ್ ಕಡೆ ನಮ್ಗೆ ಆರ್ಟ್ ಒಳಗಡೆ ದಸಕ್ ಅನ್ಬಿಡ್ತದೆ. ಹೌದಾ, ಫ್ಯಾಬ್ರಿಕೇಶನ್ ಅಂತ ಇದಾರಲ್ಲ, ನಾವೇ ಫ್ಯಾಬ್ರಿಕೇಶನ್ ಮಾಡಿದೀವಿ, ನಾವು ಮಾಡ್ಲಿಲ್ವಲ್ಲ ಯಾವ್ದು ಫ್ಯಾಬ್ರಿಕೇಶನ್. ಅಕಸ್ಮಾತ್ ಮಾಡಿದ್ರೆ ದಡಕ್ ಅದು ಆಟೋಮೆಟಿಕ್ ಆಗಿ ಫ್ಲಕ್ಚುಯೇಟ್ ಆಗೋದಿರ್ತದೆ ಬ್ಲಡ್ ಬ್ಲಡ್ ಪ್ರೆಷರ್ಗಳು ಅವೇ. Those are all the things are common in investigation. ಅವೆಲ್ಲ ಮಾಡುವಂತವೆಲ್ಲ ನಡೆದೇ ನಡೆಯುತ್ತೆ ಪೊಲೀಸ್ ಇಲಾಖೆನಲ್ಲಿ. The pad up of investigation ಅಂತ ಕರಿತೀವಿ ನಾವು. ಹಾಗೆ ಬಿಟ್ಬಿಟ್ರೆ ಎಲ್ಲಾ ಚೈನ್ಗಳಿಗೆ ಒಂದಕ್ಕೊಂದು ಲಿಂಕೇ ಇರುವುದಿಲ್ಲ. ಆ ಸಮಯದಲ್ಲಿ ಬಹಳ ಅದ್ಭುತವಾಗಿ ಅದನ್ನ ಜೋಡಿಸ್ಕೊಂಡು ನಾವು ಬಹಳ ಬ್ಯೂಟಿಫುಲ್ ಆಗಿ ಸ್ಟಿಚ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀವಿ. ಅದೇ ಇದರ ಭಾಗ ಆಗಿದೆ ಅಂತ ನಂಗೆ ಅನ್ನಿಸ್ತದೆ.
Fine fine fine. ಇನ್ನೊಂದು ಕಡೆ ಈಗ ಚಪ್ಪಲಿಲಾದರೂ ಬ್ಲಡ್ ಸ್ಟೈನ್ ಇಲ್ಲದೆ ಇರಲಿ, ಬಟ್ಟೆಲಾದರೂ ಬ್ಲಡ್ ಸ್ಟೈನ್ ಇಲ್ಲದೆ ಇರಲಿ, ಅಥವಾ ಶೂನಲ್ಲಾದರೂ ಇಲ್ಲದೆ ಇರಲಿ, ಅಥವಾ ಇರಲಿ, ಒಂದು ಬಟ್ಟೆ ಮೇಲೆ ಬಿದ್ದಂಥ ಬ್ಲಡ್ ಸ್ಟೈನ್ it self ಒಬ್ಬ ವ್ಯಕ್ತಿಯನ್ನು ಕ್ರಿಮಿನಲ್, ಇವನೊಬ್ಬ ಮರ್ಡರರ್ ಅಂತ ಕನ್ಕ್ಲೂಷನ್ ಮಾಡೋಕ್ಕೆ ಸಾಕಾಗತ್ತಾ? ಘಟನಾ ಸ್ಥಳದಲ್ಲಿ ಇದ್ದಿದ್ದು ಹೌದು ಸ್ವಾಮಿ, ಎಲ್ಲ ಹೊಡೆದಾಕ್ಬಿಟ್ಟಿದ್ರು, ಒಂಥರ ಒದ್ದಾಡ್ತಾ ಇದ್ದ, ಎರಡು ರಕ್ತ ಕಣ ಹಾರಿರಬಹುದು, ಬಟ್ ಆ ಕೊಲೆಗೆ ನಾನು ಕಾರಣ ಅಲ್ಲ, ವಾದವನ್ನು ಮಂಡಿಸಬಹುದಾಗತ್ತಾ? ಇದಕ್ಕೆ ಎಫ್ ಎಸ್ ಎಲ್ ಮತ್ತು ಪೊಲೀಸರೇನಾದರೂ ಇಂಥ ನಿದರ್ಶನಗಳು ನೋಡಿದ್ದಾರಾ?